ಈ ಊರಿನ ಪ್ರೌಢಶಾಲೆಯಲ್ಲಿ ಒಬ್ಬ Goudar ಅನ್ನತಕ್ಕಂತ ಒಬ್ಬ ದೈಹಿಕ ಶಿಕ್ಷಕರು, ಬಹುಶಃ ಅವರು ಹಲವಾರು ವರ್ಷಗಳಿಂದ ಇಲ್ಲಿ ಕಾರ್ಯವನ್ನು ಮಾಡೋದ್ರ ಜೊತೆಗೆ ಇಲ್ಲಿ ಮಹಿಳಾ ಮತ್ತು ಪುರುಷ ಕ್ರೀಡಾಪಟುಗಳನ್ನ ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರ ಮಟ್ಟಕ್ಕೆ ಒಯ್ಯೋದ್ರ ಜೊತೆಗೆ ಇವೆಲ್ಲ ಕ್ರೀಡೆ ನಡೀಲಿಕ್ಕೆ ಅವರ ಒಂದು ಮಾರ್ಗದರ್ಶನ, ನಿಮ್ಮೆಲ್ಲರ ಸಹಾಯ ಸಹಕಾರ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು.
ನನ್ನ ಹೆಸರು ಏನಗೌಡ ನಿಂಗನಗೌಡ ತಮ್ಮಗೌಡ್ರೆ. ನಾನು Goudar sir ಕೈಯಾಗ ಕಲ್ತವ, ಒಕ್ಕಲ್ತನ ಮಾಡಕತ್ತೀವಿ. ಅವ್ರ ಒಕ್ಕಲ್ತನ ಅಂತಂದ್ರೆ ಅದೇನು ಸರಳ ಅಲ್ರಿ. ಸಸ್ಯಕ್ಕೆ ಅನ್ನದಾತ. ಗಡಿಯಲ್ಲಿ ಸೈನಿಕ ಹೆಂಗೋ ಹಂಗೆ ರೈತರ ಇದ್ದಂಗೆ. ನಾನು ನಮ್ಮ ಗುರುಗಳು ಕಲ್ಸಿದ್ದಕ್ಕೆ ನನ್ನ ಕಾಲ ಮೇಲೆ ಅಂದ್ರು ನಂಗೆ ಬದುಕುವ ಶಕ್ತಿ ಐತಿ ನನಗೆ ಹೇಳಿಕೊಟ್ರ. ಶಾಲಿ ಒಳಗೆ ಬರೀ ಪಾಠ ಹೇಳೋದು ಅಷ್ಟೇ ಅಲ್ಲ, ಜೀವನ ಹೆಂಗೆ ರೂಪಿಸ್ಕೋಬೇಕು, ನಮ್ಮ ಕಾಲ ಮೇಲೆ ನಾವು ಹೆಂಗೆ ನಿಂದಿರ್ಬೇಕು ಅನ್ನೋ ಸತಕರ ಹೇಳ್ಕೊಟ್ಟಿದ್ದಾರೆ ನಮ್ಮ ಗುರುಗಳು. ನಾವು ಶಾಲಿಗೆ ಹೋಗೋ ಟೈಮ್ನ್ಯಾಗ ನಮ್ಗೆ ಗ್ರೌಂಡು ಸ್ಟಾರ್ಟಿಂಗ್ ಹೋದಾಗ ನಮ್ಗೆ ಗ್ರೌಂಡ ಸರಿ ಇದ್ದಿದ್ದಿಲ್ಲ ರೀ. ನಾವು ಅಲ್ಲಿ ಹೋಗ್ಬೇಕಾದ್ರೆ ರೊಜ್ಜಾಗ ಪಗ್ಜಾಗ ಅತ್ತಾಗ ಇತ್ತಾಗ ಜಿಕ್ಕೋತ ಹೋಗಿರ್ತಿದ್ವಿ. ನಮ್ಮ Goudar sir ಬಂದಿಂದ ಗ್ರೌಂಡ್ ಸ್ವಚ್ಛ ಆತ ಆತು. ಹೊಳ್ಳಿ ಒಂದು ಆರುನೂರು ಟ್ರಿಪ್ ಉಸುಗೇರ್ಸಿದ್ರು. ಹೊಳ್ಳಿ ಕುಳಗೇರಿಯಿಂದ ಮಣ್ಣು ತರಿಸಿದ್ರು, ಮುತ್ಲಿಗೇರಿ ಮಣ್ಣು ತರಿಸಿದ್ರು. ತರಿಸಿ ಅದನ್ನೆಲ್ಲ ಗ್ರೌಂಡ್ ಸ್ವಚ್ಛತೆ ಮಾಡಿದ್ವಿ. ನಮ್ಮ ಗೌಡ್ರು Goudar sir ಬಂದ್ಗಳಿಂದನ ಇಷ್ಟೆಲ್ಲ ಆಯ್ತು. ಹುಡುಗರಿಗೆ ಅಂತಂದ್ರೆ ಭಾಳ ಪಂಚಪ್ರಾಣ ಇದ್ರು ಅವರು sir. ಅದ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಒಂದು ಥರ ತಿಳ್ಕೊಬೇಕಂತಂದ್ರೆ ಒಂದು ಮನೆ ಮಗನ ಥರ ನೋಡ್ಕೊತಿದ್ರು ಎಲ್ಲ ಹುಡುಗರ್ನು. ನನ್ನ ಒಬ್ಬನ ಅಂತಲ್ಲ, ಎಲ್ಲ ಅವ್ರ ಹುಡುಗರ್ನು ನಮ್ಮ ಮನೆ ಮಗನ ಥರ ನೋಡ್ಕೊತಿದ್ರು. ಗ್ರೌಂಡಿನ ವಿಚಾರಕ್ಕೆ ಅಂತ ಬಂದ್ರೆ ಆ ಊರುಗಳ ಊರಾಗ ವ್ಯಕ್ತಿಗಳನ್ನು ಕರ್ಕೊಂಡು ಗ್ರೌಂಡಿನ ವಿಚಾರದೊಳಗೆ ಎಲ್ಲ ಊರನಾರ ಮುಖ್ಯ ಅತಿಥಿಗಳನ್ನು ಎಲ್ಲರನ್ನು ಕರ್ಕೊಂಡು ಗುಂಪು ಕಟ್ಕೊಂಡು ಹೇಳಿ ಕುಳಗೇರಿ ದ ಮುತ್ಲಿಗೇರಿ ಮಣ್ಣು ತರಿಸಿದ್ರು. ಹೊಳ್ಳಿ ಉಸುಗು ಒಂದು ಆರುನೂರು ಟ್ರಿಪ್ ಉಸುಗನ್ನು ಹೇರ್ಸಿದ್ರು, ಗುಂಪು ಕಟ್ಟಿದ್ರು. ಹುಡುಗರ್ನ ಎಲ್ಲ ಸಂಘಟನೆ ಮಾಡ್ಕೊಂಡ್ರು. ಊರನ್ನ ಊರನ್ನ ಮುಖಂಡ್ರು ಎಲ್ಲರನ್ನೂ ಸಂಘಟನೆ ಮಾಡ್ಕೊಂಡ್ರು. ಸಂಘಟನೆ ಮಾಡ್ಕೊಂಡು ಎಲ್ಲ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಊರಿಗೆ ಹೆಲ್ಪ್ ಮಾಡಿದ್ದಾರೆ, ನಮ್ಮ ಶಾಲಿಗೂ ಹೆಲ್ಪ್ ಮಾಡಿದ್ದಾರೆ. ಅವರು Goudar sir ನಮ್ಮನ್ನ ನಮ್ಮ ಊರು ಬಿಟ್ಟು ಇದಕ್ಕೆ ಹೋಗ್ತಾರಂತಂದ್ರೆ ನಮಗೂ ಒಂಥರ ಬೇಜಾರು ಅನ್ಸುತ್ತೆ. ನಮ್ಮೂರು ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟ ಗುರ್ತಿಸ್ಕೊಂಡೈತೆ ಅಂತಂದ್ರೆ Goudar ಸರ್ರೇ ಕಾರಣ.
ಎಷ್ಟೋ ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿರಿ, ನಿಮ್ಮ ಮುಂದಿನ ಜೀವನ ಒಳ್ಳೆಯದಾಗಿರಲಿ ಅಂತಂದು ಕೇಳ್ಕೊಳ್ತೀನಿ. ಜೈ ಜವಾನ್, ಜೈ ಕಿಸಾನ್.
ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ.
Shri B V Goudar sir ಅವರು. ಬಿ ವಿ Goudar sir ಅವ್ರ ಬಗ್ಗೆ ಹೇಳೋದಾದ್ರೆ ಇಪ್ಪತ್ತೊಂಬತ್ತು ಆರು ಹತ್ತೊಂಬತ್ತು ನೂರ ಎಂಬತ್ತೈದರಿಂದ ಹತ್ತೊಂಬತ್ತು ನೂರ ತೊಂಬತ್ತೆಂಟರವರೆಗೆ ಎಂ ಸಿ ಎಸ್ naregal ಶಾಲೆಯಲ್ಲಿ ದೈಹಿಕ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಾರೆ. ಅವರು ಹದಿಮೂರು ವರ್ಷ ನಿಮ್ಮ school ಒಳಗದಾರ. ಹದಿಮೂರು ವರ್ಷನೂ ಕೂಡ ನಾವು ರಾಷ್ಟ್ರ ಮಟ್ಟದ ಖೋ ಖೋ ಪಂದ್ಯವನ್ನ ತೆಗೆದುಕೊಂಡು ಹೋಗಿದ್ದಾರೆ ಅನ್ನೋದನ್ನ ನಮಗೆ ತುಂಬಾ ಹೆಮ್ಮೆ ಅನಿಸುತ್ತದೆ. ತದನಂತರ ತಮ್ಮ ಸೇವೆಯನ್ನ ಒಂದು ಏಳು ಹತ್ತೊಂಬತ್ತು ನೂರ ತೊಂಬತ್ತೆಂಟರಿಂದ ಸರ್ಕಾರಿ ಪ್ರೌಢಶಾಲೆ ಹಕ್ಕಿಯಲ್ಲಿ ಮುಂದುವರಿಸುತ್ತಾರೆ. ಗುರುಗಳು ಅಲ್ಲಿಂದ ಇಲ್ಲಿಯವರೆಗೆ ರಾಜ್ಯ ಮತ್ತು ರಾಷ್ಟ್ರದ ಮಟ್ಟದವರೆಗೂ ಕೂಡ hadali ಶಾಲೆಯನ್ನ ಖೋಖೋ ಕಬಡ್ಡಿ ಆಗಿರ್ಬೋದು, ಇಡೀ ನಮ್ಮ ಕರ್ನಾಟಕ ರಾಜ್ಯದೊಳಗ ಅತ್ಯಂತ ಉನ್ನತ ಮಟ್ಟದ ಹೆಸರನ್ನ ನಾವು ಏನಾದ್ರೂ ಕೇಳೋದಾದ್ರೆ ಈಗ hadali ಶಾಲೆಯ ಹೆಸರನ್ನ ನಾವು ಅಲ್ಲಿ ಕೇಳ್ತಾ ಇದ್ದೀವಿ. ಅದೆಲ್ಲರಿಗೂ ನಮಗೆ ಹೆಮ್ಮೆ ಅನಿಸುತ್ತದೆ. ಶ್ರೀಯುತರು ರಾಜ್ಯ ಮಟ್ಟದ ಖೋಖೋ ಅಲ್ಲಿ ಪಾಲ್ಗೊಳ್ಳುವಂತೆ ಮಾಡಿದ್ದಕ್ಕೆ ಅವರಿಗೆ ಹೆಮ್ಮೆ ಅನಿಸುತ್ತದೆ. ಮತ್ತು ಇನ್ನೊಂದು ಮುಖ್ಯವಾಗಿ ಹೇಳೋದೇನೆಂದರೆ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದೊಳಗ ಶ್ರೀಯುತರು ತೀರ್ಪುಗಾರರಾಗಿ ಇವತ್ತಿನವರೆಗೂ ಕೂಡ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ನೇಪಾಳದಲ್ಲಿ ಅಲ್ಲಿ ತಮ್ಮ ತೀರ್ಪುಗಾರರಾಗಿ ಅವರು ಪಾಲ್ಗೊಂಡದ್ದು ನಮಗೆ ಹೆಮ್ಮೆ ಅನಿಸುತ್ತದೆ. ಇನ್ನು ಅನೇಕ ರಾಷ್ಟ್ರ ಮಟ್ಟದ ಕಬಡ್ಡಿ ಕ್ರೀಡಾಪಟುಗಳಿಗೆ, ಇವತ್ತಿನ ಎಷ್ಟೋ ಜನದ ವಿದ್ಯಾರ್ಥಿಗಳಿಗೆ ಭವಿಷ್ಯವನ್ನ, ಕ್ರೀಡೆಯಲ್ಲಿ ಭವಿಷ್ಯವನ್ನ ನೀಡಿದಂತಹ ಕೀರ್ತಿ ಯಾರಾದ್ರೂ ಸಲ್ಲತ್ತಂದ್ರೆ ಬಿ ವಿ Goudar sir ಅವರಿಗೆ. ಯಾಕಂದ್ರೆ ನಾವೆಲ್ಲರೂ ಅವರ ಕೈಯೊಳಗ ಖೋಖೋದೊಳಗ ಪಳಗಿದಂತವ್ರು, ನಮಗೆ ಬಹಳ ಹೆಮ್ಮೆ ಅನಿಸ್ತದೆ ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ. ಹಾಗಾಗಿ ಇವತ್ತ ನಮ್ಮ ರಾಷ್ಟ್ರ ಮಟ್ಟದೊಳಗೆ ಯಾರಾದ್ರೂ ಖೋಖೋ ಕಬಡ್ಡಿ ಪ್ಲೇಯರ್ಸ್ ಗಳನ್ನ ನಾವು ನೋಡ್ತಿದ್ದೀವಿ ಅನ್ನೋದಾದ್ರೆ ಅದು Goudar sir ಅವರ ನೀಡಿದಂತಹ ಕೊಡುಗೆ ಅನ್ನೋದನ್ನ ಹೇಳಿಕ್ಕೆ ನನಗೆ ಹೆಮ್ಮೆ ಅನಿಸುತ್ತದೆ ಅನ್ನೋದನ್ನ ಇಲ್ಲಿ ಮತ್ತೊಮ್ಮೆ ಹೇಳಿಕೊಡ್ತೀನಿ. ಇಂತಹ ಒಬ್ಬ ಮಹಾನ್ ಗುರುಗಳನ್ನ ನಾವು ಈ ಎನ್ ಸಿ ಸಿ ಶಾಲೆಯೊಳಗೆ ಪಡೆದದ್ದು ನಮಗೆ ಬಹಳ ಹೆಮ್ಮೆ ಅನಿಸುತ್ತದೆ. ಮತ್ತು ಈ ಎಲ್ಲಾ ಮಹನೀಯರನ್ನ ನಾನು ಮತ್ತೊಮ್ಮೆ ಮಗದೊಮ್ಮೆ ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಹೇಳ್ತೀನಿ. ಯಾಕಂದ್ರೆ ಈ ಗುರುಗಳು ಕೇವಲ ನಮ್ಮನ್ನ ಮೂರ್ತಿಗಳನ್ನಾಗಿ ಮಾಡಲಿಲ್ಲ, ಒಂದು ಸಹಕಾರ ಮೂರ್ತಿಗಳನ್ನಾಗಿ ಮಾಡಿ ಈ ಸಮಾಜಕ್ಕೆ, ಈ ದೇಶಕ್ಕೆ, ಈ ರಾಜ್ಯಕ್ಕೆ ಒಂದು ಮಕ್ಕಳನ್ನ ಕೊಡುಗೆಯಾಗಿ ನೀಡಿದ್ದಾರೆ. ಅಂತವರು ಪರಿಚಯವನ್ನ ನಾನು ಇಲ್ಲಿ ಮಾಡಿಕೊಳ್ಳಿಕ್ಕೆ ನನಗೆ ಅವಕಾಶವನ್ನ ಮಾಡಿಕೊಟ್ಟದ್ದಕ್ಕೆ ಈ ಎಲ್ಲ ಸಂಘಟಕರಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಆತ್ಮೀಯರೇ ನಮಸ್ಕಾರ. ನಾನು ನಿಂಗರಾಜ್ ಬೇವಿನಕಟ್ಟಿ, ಸ್ಥಳೀಯ ಕನ್ನಡಪ್ರಭ ವರದಿಗಾರನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಕಳೆದ ಹನ್ನೊಂದು ವರ್ಷಗಳಿಂದ ಸ್ಥಳೀಯ ಅನ್ನದಾನೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ವಾಣಿಜ್ಯ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ಶ್ರೀ ಬಿ ವಿ ಗೌಡರ ಗುರುಗಳು ನಮ್ಮ ಆರಾಧ್ಯ ದೇವರು. ಕ್ರೀಡಾ ಕ್ಷೇತ್ರದಲ್ಲಿ ತಮ್ಮದೇ ಆಗಿರತಕ್ಕಂಥ ಛಾಪನ್ನು ಮೂಡಿಸಿದ ಮಹಾನ್ ಸಾಧಕರವರು. ಹತ್ತೊಂಬತ್ತು ನೂರ ಎಂಬತ್ತಾರರಿಂದ ತೊಂಬತ್ಮೂರರ ಅವಧಿಯ ಮಧ್ಯದಲ್ಲಿ ಅವರ ಕೈಯಲ್ಲಿ ಸತತ ಏಳು ವರ್ಷಗಳ ಕಾಲ ಪ್ರಾಥಮಿಕ ಹಂತದಲ್ಲಿ ಶಿಕ್ಷಣವನ್ನು ಪೂರೈಸಿ ನಮಗೆ ಕ್ರೀಡೆಯಲ್ಲಿ ಅತಿ ನಿರಂತರವಾಗಿ ರಾಜ್ಯ ಮಟ್ಟದ ಸ್ಥಾನಮಾನವನ್ನು ಗಳಿಸುವ ನಿಟ್ಟಿನಲ್ಲಿ ನಮ್ಮನ್ನು ಪ್ರಚೋದಿಸಿ, ನಮಗೆ ತರಬೇತಿಗೊಳಿಸಿ, ನಮಗೆ ಮಾರ್ಗದರ್ಶನ ಮಾಡಿರತಕ್ಕಂಥ ಮಹಾನ್ ಚೇತನರವರು. ನಾವು ಕಲಿಯುತ್ತಿದ್ದ ಹತ್ತೊಂಬತ್ತು ನೂರ ಎಂಬತ್ತಾರರಿಂದ ತೊಂಬತ್ಮೂರನೇ ವರ್ಷದ ಅವಧಿಯಲ್ಲಿ ಸ್ಥಳೀಯ ಮಾದರಿ ಕೇಂದ್ರ ಶಾಲೆ ಬಡವರ ಪಾಲಿನ ಸಂಜೀವಿನಿ ಇದ್ದಂತೆ. ಆಗಿನ ಸಂದರ್ಭದಲ್ಲಿ ಕನಿಷ್ಠ ಎಂಟುನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಪ್ರಾಥಮಿಕ ಹಂತದಲ್ಲಿ ಅಧ್ಯಯನ ಮಾಡ್ತಾ ಇದ್ರು. ಆ ವೇಳೆ ನಮಗೆ ಬಿ ವಿ ಗೌಡ್ರ ಗುರುಗಳು ಕ್ರೀಡೆಯಲ್ಲಿ ತಮ್ಮದೇ ಆಗಿರತಕ್ಕಂತ ಛಾಪನ್ನ ಮೂಡಿಸುವ ಮೂಲಕ ನಮ್ಮನ್ನ ತರಬೇತುಗೊಳಿಸಿ ಸತತ ಒಂಬತ್ತು ವರ್ಷಗಳ ಕಾಲ ರಾಜ್ಯ ಮಟ್ಟದ ಕ್ರೀಡೆಯಲ್ಲಿ ನಮ್ಮ ಶಾಲೆ ಭಾಗವಹಿಸುವಂತೆ ಮಾಡಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ. ನರೇಗಲ್ಲಿನ ಪ್ರತಿ ಮನೆಯಲ್ಲೂ ಕ್ರೀಡಾಪಟುಗಳನ್ನ ಹುಟ್ಟು ಹಾಕಿದ ಕೀರ್ತಿ Goudar ಗುರುಗಳಿಗೆ ಸಲ್ಲುತ್ತದೆ. ನರೇಗಲ್ನಲ್ಲಿ ಸತತ ಒಂಬತ್ತು ವರ್ಷಗಳ ಕಾಲ ಸರ್ಕಾರಿ ಮಾದರಿ ಕೇಂದ್ರ ಶಾಲೆ ರಾಜ್ಯ ಮಟ್ಟವನ್ನ ತಲುಪಲು ಮಾದರಿ ಕೇಂದ್ರ ಶಾಲೆಯಲ್ಲಿ ಆ ತರಬೇತು ಪಡೆದಿರತಕ್ಕಂತ ನಾವೆಲ್ಲ ಸತತ ಒಂಬತ್ತು ವರ್ಷಗಳ ಕಾಲ ಪ್ರಾಥಮಿಕ ಶಾಲೆ ಒಂಬತ್ತು ವರ್ಷ ಹಳೆಯ ಧಾರವಾಡ ಜಿಲ್ಲೆ ಇರತಕ್ಕಂತ ಸಂದರ್ಭದಲ್ಲಿಯೇ ತನ್ನ ಛಾಪನ್ನ ಮೂಡಿಸಿ, ಜಿಲ್ಲೆಯ ಹಂತದಲ್ಲಿ ತನ್ನ ಛಾಪನ್ನ ಮೂಡಿಸಿ ರಾಜ್ಯ ಮಟ್ಟಕ್ಕೆ ಭಾಗವಹಿಸುವಂತ ಕೀರ್ತಿ ಮಾಡಿದ್ದು ಸ್ಥಳೀಯ ಮಾದರಿ ಕೇಂದ್ರ ಶಾಲೆ. ನಮಗೆ ಪ್ರತಿನಿತ್ಯ ಬೆಳಗಿನ ಐದು ಗಂಟೆಯಿಂದ ಏಳು ಮೂವತ್ತರವರೆಗೆ, ಸಂಜೆ ನಾಲ್ಕು ಮೂವತ್ತರಿಂದ ಏಳು ಗಂಟೆವರೆಗೆ ಸತತವಾಗಿ ನಮ್ಮನ್ನ ತರಬೇತುಗೊಳಿಸುವುದರ ಜೊತೆಗೆ ನಮಗೆ ಆ ತತ್ತಿ, ಬಾಳೆಹಣ್ಣು ಆಗಿನ ಕಾಲದಲ್ಲೇ ತಮ್ಮ ವೈಯಕ್ತಿಕ ದುಡ್ಡನ್ನ ಖರ್ಚು ಮಾಡಿ ಮಕ್ಕಳ ಕ್ರೀಡಾ ಪ್ರೋತ್ಸಾಹವನ್ನ ನೀಡಿ ನಮ್ಮನ್ನ ಉತ್ತಮ ಕ್ರೀಡಾಪಟುವನ್ನಾಗಿ ನಿರ್ಮಿಸಿ ಇವತ್ತು ಪ್ರತಿಯೊಬ್ಬ ಕ್ರೀಡಾಪಟುವು ಕೂಡ ಒಂದಿಲ್ಲ ಒಂದು ಕ್ಷೇತ್ರದಲ್ಲಿ ತಾವು ಸಾಧನೆಯನ್ನ ಮಾಡಿ ತಮ್ಮ ಜೀವನವನ್ನ ರೂಪಿಸಿಕೊಂಡಿದ್ದಾರೆ. ಈ ಜೀವನವನ್ನ ರೂಪಿಸಿಕೊಳ್ಳಲಿಕ್ಕೆ ಪ್ರಮುಖ ಕಾರಣೀಕರ್ತರಾದಂದರೆ ಅವರು ನಮ್ಮ ಶ್ರೀ ಬಿ ವಿ Goudar ಗುರುಗಳು ಅಂತ ಹೇಳಲಿಕ್ಕೆ ತಪ್ಪಾಗ್ಲಿಕ್ಕಿಲ್ಲ. ಅವರು ಚಿರ ಯುವಕನಂತೆ ನಾವು ಪ್ರಾಥಮಿಕ ಹಂತದಲ್ಲಿ ಒಂದನೇ ತರಗತಿಗೆ ಪ್ರವೇಶಾತಿ ಪಡೆದಾಗ ಏ ಯಾವ ರೀತಿ ಇದ್ದರೂ ಈಗಲೂ ಕೂಡ ತಮ್ಮ ದೈಹಿಕ ಹಾಗೂ ಮಾನಸಿಕವಾಗಿ ಮುಖ ಚೆಹರೆ ಪ್ರತಿಯೊಂದು ಕೂಡ ಅಷ್ಟೇ ಲವಲವಿಕೆಯಿಂದ ಇಂದಿಗೂ ಅವರು ನಮ್ಮೊಂದಿಗೆ ಆ ಒಡನಾಟವನ್ನು ಹೊಂದಿರೋದು ನಮಗೆ ನಿಜಕ್ಕೂ ಸಂತೋಷ ತಂದಿದೆ. ಅವರು ಇಂದು ಈ ತಿಂಗಳ ಮೂವತ್ತೊಂದನೇ ತಾರೀಕು ಮಾರ್ಚ್ ಮೇ ಜುಲೈ ಮೂವತ್ತೊಂದರಂದು ನಿವೃತ್ತಿ ಹೊಂದುತ್ತಿರುವುದು ಆ ತಿಳಿದು ಉಳಿದಂತ ಕ್ರೀಡಾಪಟುಗಳು ಅವರ ಕ್ರೀಡಾ ಪ್ರೋತ್ಸಾಹದಿಂದ ವಂಚಿತರಾಗುತ್ತಿದ್ದಾರೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. naregal ನಲ್ಲಿ Goudar ಗುರುಗಳು ಖೋ ಖೋ ಕ್ರೀಡೆಗೆ ಮಾನ್ಯತೆಯನ್ನ ನೀಡಿ ರಾಜ್ಯ ಮಟ್ಟವನ್ನ ನಿರಂತರ ನಿರಂತರವಾಗಿ ಪ್ರತಿನಿಧಿಸುವಂತೆ ಮಾಡಿದ್ದ ಮಾಡಿದ್ದಾರೆ. ಇಲ್ಲಿಂದ ವರ್ಗಾವಣೆಯಾಗಿ hadali ಗ್ರಾಮಕ್ಕೆ ತೆರಳಿದಾಗ ಅಲ್ಲಿ ಸತತವಾಗಿ ಕಬಡ್ಡಿ ಕ್ರೀಡೆಗೆ ತಮ್ಮದೇ ಆಗಿರತಕ್ಕಂತ ಆ ಛಾಪನ್ನ ಮೂಡಿಸಿ ಅಲ್ಲಿ ಇಂದಿಗೂ ಕೂಡ ಸತತ ಅವರ ಸೇವಾವಧಿಯ ಸುದೀರ್ಘ ಪಯಣದಲ್ಲಿ ಕಬಡ್ಡಿಗೆ ತಮ್ಮದೇ ಆಗಿರತಕ್ಕಂತ ಛಾಪನ್ನ ಮೂಡಿಸಿದ್ದಾರೆ. ನಾವು ಕ್ರೀಡಾ ತರಬೇತಿಯನ್ನು ಪಡೆಯತಕ್ಕಂತ ಸಂದರ್ಭದಲ್ಲಿ ಇದೇ ನಮ್ಮ ಖೋಖೋ ಮೈದಾನ, ಇದೇ ಮೈದಾನದಲ್ಲಿ ನಾವು ನಿರಂತರವಾಗಿ ಆ ಒಂಬತ್ತು ವರ್ಷಗಳ ಕಾಲ ಇಲ್ಲಿ ರಾಜ್ಯ ಮಟ್ಟವನ್ನು ತಲುಪಿದ್ದಾರೆ. ನಾವು ಕೂಡ ಎರಡು ವರ್ಷ ಭಾಗಿಯಾಗಿದ್ದೀವಿ. ನಾನು ಈ ಶಾಲೆಯಲ್ಲಿ ತರಬೇತಿ ಪಡೆಯುತ್ತಿರುವುದೇ ಅಥವಾ ಇಲ್ಲಿ ಕಲಿತಿರುವುದೇ ನಾವು ಕಲಿತಿದ್ದ ಕಲಿತಿದ್ದೇ ನಮ್ಮದೊಂದು ಸೌಭಾಗ್ಯ ಅಂತ ಭಾವಿಸಬೇಕು. ಯಾಕಂದ್ರೆ ಆಗಿನ ಕಾಲದಲ್ಲಿ ಪ್ರತಿಯೊಬ್ಬ ಶಿಕ್ಷಕರು ನಮ್ಮನ್ನ ತಮ್ಮ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ಸಂರಕ್ಷಿಸಿ ಪಾಲನೆ ಪೋಷಣೆ ಮಾಡಿ ತಮ್ಮ ವೈಯಕ್ತಿಕ ಮೌಲ್ಯವನ್ನ ನಮ್ಮ ಮೇಲೆ ಹೂಡಿಕೆ ಮಾಡಿ ನಮಗೆ ಶಿಕ್ಷಣವನ್ನು ಕೊಡಿಸಿದ್ದಾರೆ. ನಾವು ಕ್ರೀಡಾ ತರಬೇತಿಯನ್ನು ಪಡೆಯತಕ್ಕಂತ ಸಂದರ್ಭದಲ್ಲಿ ಇದೇ ನಮ್ಮ ಖೋಖೋ ಮೈದಾನ, ಇದೇ ಮೈದಾನದಲ್ಲಿ ನಾವು ನಿರಂತರವಾಗಿ ಆ ಒಂಬತ್ತು ವರ್ಷಗಳ ಕಾಲ ಇಲ್ಲಿ ರಾಜ್ಯ ಮಟ್ಟವನ್ನು ತಲುಪಿದ್ದಾರೆ. ನಾವು ಕೂಡ ಎರಡು ವರ್ಷ ಭಾಗಿಯಾಗಿದ್ದೀವಿ. ನಾನು ಈ ಶಾಲೆಯಲ್ಲಿ ತರಬೇತಿ ಪಡೆಯುತ್ತಿರುವುದೇ ಅಥವಾ ಇಲ್ಲಿ ಕಲಿತಿರುವುದೇ ನಾವು ಕಲಿತಿದ್ದ ಕಲಿತಿದ್ದೇ ನಮ್ಮದೊಂದು ಸೌಭಾಗ್ಯ ಅಂತ ಭಾವಿಸಬೇಕು. ಯಾಕಂದ್ರೆ ಆಗಿನ ಕಾಲದಲ್ಲಿ ಪ್ರತಿಯೊಬ್ಬ ಶಿಕ್ಷಕರು ನಮ್ಮನ್ನ ತಮ್ಮ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ಸಂರಕ್ಷಿಸಿ ಪಾಲನೆ ಪೋಷಣೆ ಮಾಡಿ ತಮ್ಮ ವೈಯಕ್ತಿಕ ಮೌಲ್ಯವನ್ನ ನಮ್ಮ ಮೇಲೆ ಹೂಡಿಕೆ ಮಾಡಿ ನಮಗೆ ಶಿಕ್ಷಣವನ್ನು ಕೊಡಿಸಿದ್ದಾರೆ. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ನಾವು ಹತ್ತೊಂಬತ್ ನೂರ ಎಂಬತ್ತಾರರಲ್ಲಿ ಒಂದನೇ ತರಗತಿಗೆ ಈ ಕ್ಯಾಂಪಸ್ ಅಲ್ಲಿ ಪ್ರವೇಶಾತಿ ಪಡೆದು, ಅದೇ ಅಲ್ಲಿ ಕಾಣುತ್ತಿದೆಯಲ್ಲ ಹಂಚಿನ ಶಾಲೆ, ಆ ಹಂಚಿನ ಶಾಲೆಯಲ್ಲಿ ನಮ್ಮ ತರಬೇತಿ. ಆ ನಮಗೆ ಎಂಬತ್ತಾರರಿಂದ ತೊಂಬತ್ ಮೂರರವರೆಗೆ ಸುದೀರ್ಘ ಏಳು ವರ್ಷಗಳ ಕಾಲ ನಮ್ಮನ್ನ ಇಲ್ಲಿ ಕಲಿಕೆಗೆ ಅಣಿಗೊಳಿಸುವುದರ ಜೊತೆಗೆ ನಮ್ಮನ್ನ ಒಳ್ಳೆ ಕ್ರೀಡಾಪಟುವನ್ನಾಗಿ ಮಾರ್ಪಡಿಸಿದ ಕೀರ್ತಿ ಬಿ ವಿ Goudar ಗುರುಗಳಿಗೆ ಸಲ್ಲುತ್ತೆ.
ಈ ಶಾಲೆಯಲ್ಲಿ ಕಲಿತಿರತಕ್ಕಂಥ ಹಲವಾರು ಮಹನೀಯರು ಒಂದಿಲ್ಲ ಒಂದು ಕ್ಷೇತ್ರದಲ್ಲಿ ತಮ್ಮ ಸಾಧನೆಯನ್ನ ಮಾಡುವ ಮೂಲಕ ತಮ್ಮ ಜೀವನವನ್ನು ರೂಪಿಸಿಕೊಂಡಿದ್ದಾರೆ. ಆ ಜೀವನವನ್ನ ರೂಪಿಸಿಕೊಳ್ಳಲಿಕ್ಕೆ ಅವರು ಗೌಡ ಗುರುಗಳೇ ಪ್ರಮುಖ ಕಾರಣೀಕರ್ತರು ಎಂದರೆ ತಪ್ಪಾಗಲಿಕ್ಕಿಲ್ಲ. ಹತ್ತೊಂಬತ್ತು ನೂರ ತೊಂಬತ್ತೆರಡು ತೊಂಬತ್ಮೂರನೇ ಶೈಕ್ಷಣಿಕ ವರ್ಷದಲ್ಲಿ ನಾವು ಏಳನೇ ತರಗತಿಯಲ್ಲಿ ಅಧ್ಯಯನ ಮಾಡ್ತಾ ಇದ್ವಿ. ಆಗಿನ ಸಂದರ್ಭದಲ್ಲಿ ನಾನು, ಮೊಹಮ್ಮದ್ ರಫೀಕ್ ರೇವಡಿಗಾರ್, ಮಂಜುನಾಥ್ ಪುರಿ ಮೂರು ಜನ ಆ ಪ್ರಥಮ ಬ್ಯಾಚ್ನಲ್ಲಿ ಓಡತಕ್ಕಂತಹ ಖೋ ಖೋ ಕ್ರೀಡಾಪಟುಗಳಾಗಿದ್ದು, ನಮಗೆ ಮಾರ್ಗದರ್ಶನ ನೀಡಿ ನಮ್ಮನ್ನು ಒಳ್ಳೆ ಕ್ರೀಡಾಪಟುವನ್ನಾಗಿ ರೂಪಿಸಿದ ಹಿನ್ನೆಲೆ ತಾಲೂಕು ಮಟ್ಟದ ಕ್ರೀಡಾಕೂಟ ಹಿರಿಯಾಳ ಗ್ರಾಮದಲ್ಲಿ ನಡೆದಾಗ ನಾನು ನಿಜಕ್ಕೂ ಖುಷಿ ಅನ್ಸುತ್ತೆ. ಏಳು ನಿಮಿಷ ಒಬ್ಬನೇ ಆಡಿಸಿ ಬಂದಾಗ ಗೌಡ್ರ ಗುರುಗಳು ನನ್ನ ಕ್ರೀಡೆಯನ್ನ ಪ್ರೋತ್ಸಾಹಿಸಿ ಹೊಸ ಬಟ್ಟೆಯನ್ನ ತಂದು ನಮಗೆ ಸಮವಸ್ತ್ರವನ್ನು ವಿತರಣೆ ಮಾಡಿದ್ರು. ನನಗಾಗಿಯೇ ನಾಲ್ಕು ನಿಕ್ಯಾಪ್ಸ್ ಅನ್ನ ತಂದು ಕೊಟ್ಟಿದ್ರು. ಈಗಲೂ ನನಗೆ ನೆನಪಿದೆ. ಆ ನಾವು ಕ್ರೀಡಾಪಟುಗಳಿಗೆ ತಮ್ಮ ವೈಯಕ್ತಿಕ ದುಡ್ಡನ್ನ ವ್ಯಯ ಮಾಡಿ ಅವರು ಗೌಡ್ರ ಗುರುಗಳು ತಮ್ಮ ಜೀವನವನ್ನ ಕ್ರೀಡೆಗಾಗಿ ಮುಡುಪಿಟ್ಟು ವಿದ್ಯಾರ್ಥಿಗಳ ಬಾಳಿನ ಆಶಾಕಿರಣವಾಗಿ ನಮ್ಮನ್ನೆಲ್ಲ ಬೆಳೆಸಿ ಪೋಷಿಸಿ ತಮ್ಮ ಜೀವನದ ಬಹುಭಾಗ ಆದಾಯದ ಮೌಲ್ಯವನ್ನ ನಮ್ಮ ಮೇಲೆ ಹೂಡಿಕೆ ಮಾಡಿ ನಮ್ಮನ್ನ ಒಂದು ಆ ನಮಗೆ ಒಂದು ರೂಪವನ್ನು ಕೊಟ್ಟಿರತಕ್ಕಂತ ಮಹಾನ್ ಚೇತನರವರು. ಅಂತಹ ಮಹಾನ್ ಚೇತನರು ಇದೇ ಜುಲೈ ಮೂವತ್ತೊಂದರಂದು ನಿವೃತ್ತಿಯಾಗುತ್ತಿದ್ದು, ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ, ಆ ದೇವರವರಿಗೆ ಆಯುರಾರೋಗ್ಯ ಕೊಟ್ಟು ಶತಾಯುಷಿಗಳನ್ನಾಗಿ ಆ ಆಗುವ ನಿಟ್ಟಿನಲ್ಲಿ ಆ ದೇವರವರ ಮೇಲೆ ಕೃಪೆಯನ್ನ ತೋರ್ಲಿ. ಅಂತವರ ಮಾರ್ಗದರ್ಶನ ನಮ್ಮ ಮೇಲೆ ಯಾವ ರೀತಿ ಇತ್ತೋ ನಮ್ಮಂತ ಸಾವಿರಾರು ವಿದ್ಯಾರ್ಥಿಗಳ ಬಡಮಕ್ಕಳ ಮೇಲೆ ಮುಂಬರುವ ದಿನಮಾನದಲ್ಲೂ ಅವರು ಮಾಡುತ್ತಾರೆ ಎಂಬ ನಂಬಿಕೆ ನನಗಿದೆ. ಅವರಿಗೆ ದೇವರು ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ.
ಶ್ರೀಮಾನ್ Goudar ಸರ್ಗೆ ನಿಮ್ಮ ಶಿಷ್ಯ ಗುರುಸಿದ್ದೇಗೌಡನ ನಮಸ್ಕಾರಗಳು. ಸರ್, ಇದೇ ತಿಂಗಳು ತಾವು ನಿವೃತ್ತಿ ಹೊಂದುತ್ತಿರುವುದರಿಂದ ತಿಳಿದು ಮನಸ್ಸಿಗೆ ಸಂತೋಷವಾಯಿತು. ತಮ್ಮ ನಲವತ್ತು ವರ್ಷದ ಸುದೀರ್ಘ ಸೇವೆಯಲ್ಲಿ ಸಾವಿರಾರು ಮಕ್ಕಳಿಗೆ ದಾರಿದೀಪವಾಗಿ ತುಂಬಾ ಹುಮ್ಮಸ್ಸಿನಿಂದ ತಮ್ಮ ಸೇವೆಯನ್ನು ಸಲ್ಲಿಸಿದ್ದೀರಿ. ಮುಂಬರುವ ನಿವೃತ್ತಿಯ ಜೀವನವನ್ನು ಹೀಗೆ ಸಂತೋಷದಿಂದ ನಿಮ್ಮ ಅನುಭವಗಳನ್ನು ಎಲ್ಲ ಮಕ್ಕಳಿಗೆ ಹಂಚಿಕೊಳ್ಳುತ್ತಾ ತಮ್ಮ ಕುಟುಂಬ ಸಮೇತ ದೇವರ ಆಶೀರ್ವಾದದಿಂದ ತುಂಬಾ ತುಂಬಾ ಸಂತೋಷವಾಗಿ ಕಳೆಯಲಿ ಎಂದು ನನ್ನ ಆಸೆ. ತಮಗೂ ತಮ್ಮ ಕುಟುಂಬಕ್ಕೆ ಶುಭಾಶಯಗಳು. ಜೈ ಹಿಂದ್.
ಎಲ್ಲರಿಗೂ ನಮಸ್ಕಾರಗಳು. ಮೈಲಾರಪ್ಪ ವಿ ಚಳಮರದ, ಜೈ ಭೀಮಸೇನಾ ರಾಜ್ಯ ಸಂಘರ್ಷ ಸಮಿತಿಯ ರಾಜ್ಯ ಉಪಾಧ್ಯಕ್ಷನಾಗಿ ಪ್ರವೃತ್ತಿಯಲ್ಲಿದ್ದು, ನಾನು ಕಳವು ಬಡತನದಲ್ಲಿ ಹುಟ್ಟಿದಂಥ ಒಬ್ಬ ಸಾಮಾನ್ಯ ಪ್ರಜೆ. ನನ್ನ ಬದುಕನ್ನು ಬೆಳಕಿಗೆ ಪರಿಚಯಿಸಿದ ಮಹಾನ್ ನಾಯಕ ಶ್ರೀ ಬಿ ವಿ Goudar sir ಅವರು. ಎಲ್ಲೋ ಇದ್ದಂಥ ನನ್ನ ಎಲೆಮರೆಯ ಬದುಕನ್ನು ಆಟದ ಮುಖಾಂತರ ನನ್ನ ಪ್ರತಿಭೆಯನ್ನು ಗುರುತಿಸಿ ಬೆಳಕಿಗೆ ತಂದಂಥ ಮಹಾನ್ ಭಗೀರಥ ಶ್ರೀ ಬಿ ವಿ Goudar sir ಅವರು. ಅವರ ಬಗ್ಗೆ ಎಷ್ಟು ಹೇಳಿದರೂ ಸಾಲದು. ಅಂದಿನ ಬಡತನದ ಕಾಲಘಟ್ಟದಲ್ಲಿ ನಮ್ಗೆ ಊಟ, ವಸತಿ ಎಲ್ಲ ರೀತಿಯಿಂದ ಸೌಕರ್ಯ ಕೊಟ್ಟು, ಹಣ್ಣು ಹಂಪ್ಲ ತಮ್ಮ ಸ್ವಂತ ಹಣದಿಂದ ನಮ್ಗೆ ಹಣ್ಣು ಹಂಪ್ಲವನ್ನು ಕೊಟ್ಟು ನಮ್ಮ ಬದುಕಿಗೆ ಒಂದು ಚೈತನ್ಯ ಮೂಡಿಸಿದ ಶ್ರೀ ಬಿ ವಿ Goudar sir ಅವರ ಮುಂದಿನ ಜೀವನ ಉತ್ತಮವಾಗಲಿ, ಈ ನಾಡಿಗೆ ಅವರ ಬದುಕು ಒಂದು ಚರಿತ್ರೆ ಆಗಲಿ ಅಂತಂದು ನಾನು ಬಯಸ್ತೀನಿ. ಬಿ ವಿ Goudar sir ಬಗ್ಗೆ ನಾವು ಎಷ್ಟು ಹೇಳಿದ್ರು ಸಾಲದು. ಈ ಜಗತ್ತಿನೊಳಗೆ ನಾವು ತಂದೆ ತಾಯಿಯನ್ನು ಎಷ್ಟು ಪ್ರೀತಿಸ್ತೀವಿ ಅಷ್ಟೇ ಬಿ ವಿ Goudar sir ಅವರನ್ನು ನಾವು ಎಂದಿಗೂ ಎಂದಿಗೂ ಎಂದೆಂದಿಗೂ ನಾವು ಬಿ ವಿ Goudar sir ಅವರನ್ನು ಪ್ರೀತಿಯಿಂದ ಕಾಣ್ತೀವಿ. ಅವ್ರ ಮೇಲೆ ಇರುವಂಥ ಪ್ರೀತಿ, ಮಮಕಾರ, ಅವ್ರು ನೋಡಿದರೆ ಒಂದು ಏನೋ ಒಂದು ಚೈತನ್ಯ, ಅವ ಅವರ ಮುಖದಲ್ಲಿ ಒಂದು ದೇವರ ಸ್ವರೂಪವನ್ನು ನಾವು ಕಾಣ್ತೀವಿ. ಹೀಗಾಗಿ ನಮ್ಮ ಬಿ ವಿ Goudar sir ಅವರ ಶಿಷ್ಯ ಬಳಗದಿಂದ ಮತ್ತೊಮ್ಮೆ ಅವರಿಗೆ ಶುಭ ಹಾರೈಸ್ತಿದ್ದೀವಿ. ಅವರ ಮುಂದಿನ ಉತ್ತಮ ಜೀವನ ಶುಭ ಆಗಲೆಂದು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರದೀಪ್ ಗ್ರಾಮ ಪುರೋಹಿತ್. ಈಗ ಕೆ ಎಲ್ ಇ ಆಯುರ್ವೇದ ಆಸ್ಪತ್ರೆ ಬೆಳಗಾವಿಯಲ್ಲಿ professor and H O D Panchakarma ಡಿಪಾರ್ಟ್ಮೆಂಟ್ದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸರಿಸುಮಾರು ಈಗ ಹದಿನೆಂಟು ವರ್ಷಗಳನ್ನ ಇಲ್ಲಿ ಕೆ ಎಲ್ ಎಲ್ಲಿ ಪೂರೈಸಿದ್ದೀನಿ. ನನ್ನ ಪ್ರಾಥಮಿಕ ಶಾಲೆ naregal ಗ್ರಾಮದಲ್ಲಿ ಆಗಿದೆ. ಆಮೇಲೆ Goudar sir ಬಗ್ಗೆ ಹೇಳ್ಬೇಕಾದ್ರೆ, ನಾವು ನೈನ್ಟೀನ್ ನೈಂಟಿಯಲ್ಲಿ ಇದ್ದಾಗ Goudar sir ಅಂದ್ರೆ ನಮಗೆ ಒಂದು ಅದ್ಭುತವಾದಂತಹ ಟೀಚರ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರು ಕಲಿಸಿಕೊಟ್ಟಂತಹ ಶ್ರದ್ಧೆ, ಭಯ, ಭಕ್ತಿಯಿಂದ ಇವತ್ತಿನವರೆಗೂ ಆ ಒಂದು ಶ್ರದ್ಧೆಯೊಳಗೆ ನನ್ನ ಒಂದು ದೈಹಿಕವಾದಂತಹ ವ್ಯಾಯಾಮ ಅಂತ ಏನು ಹೇಳ್ತೀವಲ್ಲ, ಆ ವ್ಯಾಯಾಮ ಮಾಡೋದು ಇವತ್ತಿನವರೆಗೂ ಯಾವುದೇ ಜಿಮ್ಗೆ ಹೋದ್ರಾಯ್ತು ಅಥವಾ ಯೋಗಾಸನ ಮಾಡಿದ್ರು Goudar sir ಹೇಳ್ಕೊಟ್ಟಂತಹ ಒಂದು ವಾರ್ಮ್ ಅಪ್ ಎಕ್ಸಸೈಸ್ ಇದೆಯಲ್ಲ, ಅದನ್ನ ಮಾಡಿದಾಗೆ ನಮ್ಗೆ ಎಲ್ಲರಿಗೂ ಸಮಾಧಾನ ಆಗ್ತದೆ. ಅಷ್ಟೊಂದು ಶ್ರದ್ಧೆ ಭಕ್ತಿಯಿಂದ ನಾವು ಕಲ್ತಿರುವಂತಹ ವ್ಯಾಯಾಮ. ಆಮೇಲೆ ನಾವು ಸ್ಟೇಟ್ ಲೆವೆಲ್ ಖೋ ಖೋ ಪ್ಲೇಯರ್ ಆಗಿದಾಗ ಅವ್ರು ಯಾವಾಗ್ಲೂ ಹೇಳ್ಕೊಡ್ತಾ ಇದ್ದದ್ದು ಅಂದ್ರೆ, ಯಾವಾಗ್ಲೂ ನಿಮ್ಮಲ್ಲಿ ಶ್ರದ್ಧೆ ಇರಬೇಕು, ಆ ಶ್ರದ್ಧೆ ನಮ್ಮನ್ನ ಇಲ್ಲಿವರೆಗೂ ತಂದಿದೆ ಅಂತ ಹೇಳಲಿಕ್ಕೆ ಇಚ್ಛ ಪಡ್ತೀನಿ. sir ಹೇಗೆ ಅಂದ್ರೆ, ಬೆಳಗ್ಗೆ ಆರು ಗಂಟೆಗೆ ನಾವು ಇರಬೇಕು ಗ್ರೌಂಡ್ ಅಲ್ಲಿ ಅಂದ್ರೆ ಆರು ಒಳಗಡೆನೆ ಅವರು ಇರ್ತಾ ಇದ್ರು. ಮತ್ತೆ ಯಾರು ಲೇಟ್ ಆಗಿದ್ರು ಅವ್ರಿಗೆ ಪನಿಷ್ಮೆಂಟ್ ಕೊಡದೆ ಬಿಡ್ತಾ ಇರ್ಲಿಲ್ಲ. ಅಂತ ಒಂದು ಶ್ರದ್ಧೆ ಭಾವನೆಯಿಂದ ಭಕ್ತಿಪೂರ್ವಕವಾಗಿ ನಮ್ಮೆಲ್ಲರಿಗೂ ಆ ಅದ್ಭುತವಾದಂತಹ ಒಂದು ಒಂದು ವಿಚಾರವನ್ನು ಹೇಳ್ಕೊಟ್ಟಿದ್ದಾರೆ. ಆ, ಈಗ ಅವರದು retirement ಸಮಯ ಬಂದಿದೆ. ಆದರೂ ಕೂಡ ಅವರು ದೈಹಿಕವಾಗಿ ಮಾನಸಿಕವಾಗಿ ಸದೃಢವಾಗಿದ್ದಾರೆ. ದೇವರು ಇದೇ ರೀತಿ ಅವರಿಗೆ ಆಯು, ಆರೋಗ್ಯ, ಐಶ್ವರ್ಯ, ಸಂಪತ್ತು ಕೊಟ್ಟು, ಆಮೇಲೆ ಎಲ್ಲ ಅವರ ಪ್ರೀತಿಯ ಶಿಷ್ಯವೊಂದರಿಗೆ ಅವರ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ಕೊಂಡು ನನ್ನ ಒಂದೆರಡು ಮಾತು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.